ಪ್ರಕೃತಿ ಹಾಸ್ಪಿಟಲ್ ಇಂದ ಅವಳು ನೆಕ್ಸ್ಟ್ ಮುಂದೆ ಹಂಗೆ ನಡ್ಕೊಂಡು ಹೋಗ್ತಾಳೆ. ಅಂಡ್ ಇನ್ನೊಂದು ಪಾಯಿಂಟ್ ಏನಂದ್ರೆ, ಹಾಸ್ಪಿಟಲ್ ಹತ್ರ CC camera ಇದ್ದೇ ಇರುತ್ತೆ ಮೇನ್ಲಿ. ಅಂಡ್ ಆ ರೆಕಾರ್ಡ್ಸ್ ಗಳು ಒಂದು ಫುಟೇಜ್ ಗಳು ಯಾವ್ದು ಇಲ್ಲ. ಅಂಡ್ ವಾಚ್ಮ್ಯಾನ್ ನ ಕೇಳಿದ್ರು ಅವರು ಹಿಂಗೆ ನಡ್ಕೊಂಡು ಹೋದ್ಲು ಅಂತ ಅವರು ಕೂಡ ಹೇಳಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಅವಳಿಗೆ ಮಾವ ಸಿಗ್ತಾರೆ. ಮಾವ ಕೂಡ ಮಾತಾಡಿಸ್ತಾರೆ, ಏನ್ ಇವತ್ತು ಲೇಟು ಅಂತೆಲ್ಲ ಹಾಗೆ ಕೇಳ್ತಾರೆ. ಮಾವ ಹಿಂಗೆ ಸ್ಪೆಷಲ್ ಕ್ಲಾಸ್ ಇತ್ತು ಅಂತಾನು ಹೇಳ್ತಾರೆ ಅವರು. ಅದಾದ್ಮೇಲೆ ಮಾವನ ಮಾತಾಡ್ಸ್ಕೊಂಡು ಮುಗಿಸ್ಕೊಂಡು ನೆಕ್ಸ್ಟ್ ಅವಳಿಗೆ ಅವಳು ಇರೋ ಜಾಗದಿಂದ ಮನೆಗೆ ನಡ್ಕೊಂಡು ಹೋಗೋದಕ್ಕೆ ಕರೆಕ್ಟು 20 ನಿಮಿಷ ಅಥವಾ 10 ನಿಮಿಷ ದಾರಿ ಅಷ್ಟೇನೆ. ಸೊ ಅಲ್ಲಿಂದ ನಡ್ಕೊಂಡು ಹೋಗ್ಬೇಕಾದ್ರೆ she is missing. ನಾವು ಇವಾಗ ಸ್ವಲ್ಪ ಯೋಚನೆನ ಬುದ್ಧಿಯಿಂದ ಯೋಚನೆ ಮಾಡ್ಬೇಕು. ಆದ್ರೆ ಸ್ವಲ್ಪ ನಾವು ಎಮೋಷನ್ ಇಂದ ದುಡ್ಕಿ ಯೋಚನೆನ ಮಾಡಿದ್ರೆ ಶಿಕ್ಷೆ ಇವಾಗ ಯಾರಿಗೋ ಒಬ್ಬಂಗೆ ಆಗಿದೆ. ಸೊ ಅದೇ ತರ ಮತ್ತೆ ಬೇರೆಯವರಿಗೆ, ಅಮಾಯಕರಿಗೆ ಈ ಶಿಕ್ಷೆ ಆಗೋದ್ ಬೇಡ. ಅಂಡ್ ಅದಾದ್ಮೇಲೆ ಇವಾಗ ಸಮೀರ್ MD video ಮಾಡಿದ್ದಾರೆ. ಅದು ಎಷ್ಟು ವರ್ಷ ಆದ್ಮೇಲೆ, 12-13 ವರ್ಷ ಆದ್ಮೇಲೆ ವಿಡಿಯೋ ಇವಾಗ ಸಮೀರ್ MD ಮಾಡಿರೋದು. ಇವಾಗ ಕೆಲವ್ರು ಎಲ್ಲರೂ ಕೇಳ್ತಾ ಇದ್ದಾರೆ, ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ತುಂಬಾ ಜನ ತುಂಬಾ ತರ ಭಿನ್ನ ಅಭಿಪ್ರಾಯ ವಿಧ ವಿಧ ತರ ಎಲ್ಲಾ ಕ್ವಶನ್ಸ್ ಮಾಡ್ತಾ ಇದ್ದಾರೆ. ಕೆಲವ್ರು ಹೇಳ್ತಾ ಇದ್ದಾರೆ ಸಮೀರ್ MD ಮಾಡಿರೋದು ಕರೆಕ್ಟ್, ಅವನು ಕರೆಕ್ಟ್ ಆಗಿ ಮಾಡಿದ್ದಾನೆ. ಸೊ ಇನ್ನು ಕೆಲವ್ರು ಹೇಳ್ತಾ ಇದ್ದಾರೆ ಇವನು ಮುಸಲ್ಮಾನ, ಇವನು ಯಾಕೆ ವಿಡಿಯೋನ ಮಾಡ್ಬೇಕು, ಇವನಿಗೆ ಏನ್ ಸಂಬಂಧ, ಇವನ್ ಮಾಡ ಅವಂದೇ ಸಂಬಂಧ, ಅವಂದೇ ಜಾತಿಲಿ ಎಷ್ಟೋ ತಾರತಮ್ಯಗಳು, ಎಷ್ಟೋ ಕೊಲೆಗಳು ಏನೇನೋ ನಡೀತಾ ಇದೆ, ಇವನು ಅದನ್ನೆಲ್ಲ ಬಿಟ್ಬಿಟ್ಟು ನಮ್ದು ಹಿಂದುತ್ವಕ್ಕೆ ಈ ಹಿಂದೂ ಇದಕ್ಕೆ ಏನಕ್ ಬಂದ, ಅವನಿಗೆ ಏನ್ ಅವಶ್ಯಕತೆ ಇತ್ತು, ಇವನು ದುಡ್ಡು ತಗೊಂಡು ಇಲ್ಲಿಗೆ ಬಂದಿದ್ದಾನೆ ಅಂತೆಲ್ಲ ತುಂಬಾ ಜನ ಯೋಚನೆ ಮಾಡ್ತಾ ಇದ್ದಾರೆ. ಅದ್ರಲ್ಲೂ ಕೆಲವೊಂದು ವಿಡಿಯೋಗಳನ್ನ ನೋಡಿದ್ರೆ ಅವರು ಹೇಳ್ದಂತ ಆ ಗೌಡ್ರು, ಆ ಚಿಕ್ಕಪ್ಪನ ಮಗ ಅವರೆಲ್ಲ ಏನಾಗಿದ್ದಾರೆ ಅಂದ್ರೆ ಅವ್ರು ಅಲ್ಲಿದ್ರು ಇಲ್ಲಿದ್ರು ಅಂತ ಆ ಕೆಲವು ವಿಡಿಯೋಸ್ಗಳನ್ನ ನೋಡಿದ್ರೆ ಯಾವ್ದ್ ನ್ಯಾಯ, ಯಾವ್ದನ್ನ ನಂಬೇಕು, ಯಾವ್ದನ್ನ ಬಿಡ್ಬೇಕು ಅಂತ ಕೆಲವು ಜನ ತುಂಬಾ ಗೊಂದಲದಲ್ಲಿದ್ದಾರೆ. ಅದಾದ್ಮೇಲೆ ಇನ್ನೂ ಕೆಲವು ಜನ ಧರ್ಮಸ್ಥಳನೇ ನಿಂದನೆ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಜಾಗನೇ ಸರಿ ಇಲ್ಲ, ಇದು ಧರ್ಮಸ್ಥಳ ಅಲ್ಲ ಅಧರ್ಮ ಸ್ಥಳ, ಇದು ಪವಿತ್ರ ಅಲ್ಲ, ಇದು ಫುಲ್ ಅಪವಿತ್ರವಾಗಿದೆ, ನ್ಯಾಯ ಇದು ಇಲ್ಲಿಲ್ಲ, ಇಲ್ಲಿ ಧರ್ಮ ಇಲ್ಲ, ಈ ತರ ಅಂತ ಹೇಳ್ಬಿಟ್ಟು ದೇವರಿಗೆ ನಿಂದನೆ ಮಾಡ್ತಾ ಇದ್ದಾರೆ. ಆದ್ರೂ ನಾನು ಅಷ್ಟೇನೆ ಧರ್ಮಸ್ಥಳ ಈ ಹಿಂದೂ ದೇವಸ್ಥಾನ ಅಂತ ಅನ್ಕೊಂಡಿದ್ದೆ. ಬಟ್ ಅದು ಜೈನ ಟೆಂಪಲ್ ಅಂತ, ಜೈನ ಟೆಂಪಲ್ ಅಂತ ಆಗಿತ್ತು ಅಂತ ಹೇಳ್ಬಿಟ್ಟು ನನ್ಗೆ ಸಮೀರ್ MD video ನೋಡಿದಾಗ್ಲೇ ಗೊತ್ತಾಗಿದ್ದು. ನನ್ಗೆ ಅಂತಲ್ಲ, ಕೆಲವರು ತುಂಬಾ ಜನಕ್ಕೆ ಸಹ ಅದು ಗೊತ್ತಾಗಿರೋದು ಹಂಗೇನೆ. ದೇವಸ್ಥಾನದ ಯಾವ್ದೋ ಒಬ್ಬ ಪೂಜಾರಿ ಈ ತರ ಮಾಡ್ದ, ಏನೋ ಕೆಲ್ಸ ಮಾಡ್ದ ಅಂತ ಹೇಳ್ಬಿಟ್ಟು ದೇವ್ರನ್ನ ನಿಂದನೆ ಮಾಡೋದು, ದೇವ್ರೇ ನೀನೇ ಸರಿ ಇಲ್ಲ ಅಂತ ಹೇಳೋದು ಯಾವ ನ್ಯಾಯ ಅಲ್ವಾ? ಇವಾಗ ಕೆಲವು ಒಂದು ಸಮೀರ್ MD ವಿಡಿಯೋದಲ್ಲಿ ಕೆಲವು ಕಮೆಂಟ್ಸ್ ಗಳನ್ನ ಹೋತೆ. ಸೊ ಎಲ್ಲರೂ ಹೇಳ್ತಾ ಇದ್ರು, ನಾವು ಧರ್ಮಸ್ಥಳಕ್ಕೆ ಹೋಗಲ್ಲ, ಧರ್ಮಸ್ಥಳ ಜಾಗ ಸರಿ ಇಲ್ಲ, ಅಲ್ಲಿ ಬರೀ ಅಧರ್ಮ ನಡೀತಾ ಇದೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ತುಂಬಾ ಜನ ದೊಡ್ಡ ದೊಡ್ಡ ಕಮೆಂಟ್ ಹಾಕ್ಬಿಟ್ಟಿದ್ದಾರೆ. ಸೊ ಓಕೆನಾ, ನ್ಯಾಯ ಅನ್ನೋದು ಸಿಕ್ಕೇ ಸಿಗುತ್ತೆ. ಅಂದ್ರೆ ಅಷ್ಟು ಇಲ್ಲ ಅಂದಿದ್ರೆ ಇಷ್ಟು ವರ್ಷ ಆದ್ಮೇಲೆ ಈ ವಿಷಯನೇ ಬರ್ತಾ ಇರ್ಲಿಲ್ಲ. ಓಕೆನಾ, ದೇವ್ರೇ ಇಲ್ಲ, ದೇವ್ರೇ ಸುಳ್ಳು, ನೀನೇ ಸುಳ್ಳು ಅಂತ ಅನ್ಕೊಂಡಿರೋದಾದ್ರೆ ಕೆಲವರು ನಂಬಿಟ್ಟು ದೇವ್ರನ್ನ ನಂಬಿ ಎಲ್ಲಿಂದನೂ ಎಷ್ಟೆಷ್ಟೋ ದೂರದಿಂದ ಆ ಪಾದಯಾತ್ರೆ ಬರ್ತಾರೆ, ದೇವಸ್ಥಾನ ಬಸ್ ಬರ್ತಾರೆ, ಕಷ್ಟ ಪಡ್ಕೊಂಡು ಎಷ್ಟೋ ಜನ ಅಲ್ಲಿ ಬರ್ತಾರೆ. ಆ ದೇವ್ರನ್ನ ದರ್ಶನ ಮಾಡಕ್ ಒಂದೊಂದ್ ಟೈಮಲ್ಲಿ ತುಂಬಾ ಅಂದ್ರೆ ತುಂಬಾ ಗಂಟೆ ಗಟ್ಲೆ ನಿಂತ್ಕೊಂಡ್ಬಿಟ್ಟು ದೇವ್ರದ್ದು ದರ್ಶನ ಮಾಡ್ತಾರೆ. ಹಾಗಾದ್ರೆ ಅವ್ರ ನಂಬಿಕೆ ಎಲ್ಲ ಸುಳ್ಳ?
ಅಲ್ವಾ? ಸೊ ನಾವ್ ಇವಾಗ ಯೋಚನೆ ಮಾಡ್ಬೇಕಾಗಿರೋದು ಬುದ್ಧಿಯಿಂದ. ಯಾರೋ ಮಾಡಿರೋ ತಪ್ಪಿಗೆ ನಾವು ಯಾರನ್ನೋ ನಿಂದನೆ ಮಾಡೋದು ಅದು ದೊಡ್ಡ ತಪ್ಪು. ಸೊ ಮಾಡಿದಂತವ್ರಿಗೆ ಶಿಕ್ಷೆ ಅಂತೂ ಆಗ್ಲೇಬೇಕು. ನಾವ್ ಇವಾಗ ನಿಂದನೆ ಮಾಡ್ತಾ ಇರೋದು ದೇವಸ್ಥಾನ ನಿಂದನೆ. ನಾನೆಲ್ಲ ತುಂಬಾ ವಿಡಿಯೋಗಳನ್ನ ನೋಡಿದೆ. ಸೊ ಎಲ್ರು ಏನು ಫುಲ್ ದೇವರಿಗೆ ನಿಂದನೆ ಮಾಡ್ತಾ ಇದಾರೆ, ನೀನ್ ಅವ್ರಿಗೆ ನ್ಯಾಯ ಕೊಡಿಸ್ತಿಲ್ಲ, ನಮಗೆ ನ್ಯಾಯ ಕೊಡಿಸ್ತೀಯ, ಅದು ಇದೆಲ್ಲ ಅದೆಲ್ಲ ಯಾಕೆ, ಅದೆಲ್ಲ ಯಾವ ತರ ಯೋಚನೆ ಮಾಡ್ತಾ ಇದೀರಾ ಇನ್ನು ನೀವು ಅಲ್ವಾ? ನೀವು ಆ ನಂಬಿಕೆನೆ ಸುಳ್ಳು ಅಂತ ಯಾವ್ದೇ ಕಾರಣಕ್ಕೂ ಹೇಳ್ಬಿಡಿ. ಅಂಡ್ ಅದಕ್ಕೋಸ್ಕರನೇ ಅಲ್ವಾ ಇಷ್ಟ ದಿನ ಆದ್ರೂ ಅದಕ್ಕೆ ನ್ಯಾಯ ಸಿಗ್ದಲೆ ಅದಕ್ಕೆ ಮತ್ತೆ ಹೊಸ ಒಂದು ಜೀವ ತಂದಿರೋದು, ಜೀವ ಬಂದಿರೋದು. ಎಲ್ಲದಕ್ಕೂ ಕರ್ಮ ಉತ್ತರ ಕೊಟ್ಟೇ ಕೊಡುತ್ತೆ, ಅವರಿಗೆ ನ್ಯಾಯನೂ ಸಿಕ್ಕೇ ಸಿಗುತ್ತೆ. ಬಟ್ ನಾವು ಇಟ್ಟಿರುವಂತ ನಂಬಿಕೆನ ನಾವು ಕಳ್ಕೋಬಾರ್ದು. ಇವಾಗ ನಮ್ಮ ಟಾರ್ಗೆಟ್ ಯಾವುದೇ ಆದಂತ ವ್ಯಕ್ತಿ ಅಲ್ಲ, ಯಾವುದೇ ಆದಂತ ಸ್ಥಳ ಅಲ್ಲ, ಯಾವುದೇ ಆದಂತ ದೇವರು ಕೂಡ ಅಲ್ಲ. ಇವಾಗ ನಮ್ಮ ಟಾರ್ಗೆಟ್ ಏನಂತ ಅಂದ್ರೆ, ನಮ್ಮ ಟಾರ್ಗೆಟ್ ಮೇನ್ ಆಗಿ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು, ಮಾಡಿರೋನಿಗೆ ಶಿಕ್ಷೆ ಆಗ್ಬೇಕು, ಅಷ್ಟೇ ನಮ್ ತಲೆಯಲ್ಲಿ ಇರ್ಬೇಕು. ಬಟ್ ಅದನ್ನ ಬಿಟ್ಬಿಟ್ಟು ಯಾರ್ಯಾರ ಇಂಟೆನ್ಷನ್ ಅಲ್ಲಿ ಅವ್ರ ತರ ನೋಡಕ್ ಹೋದ್ರೆ ಅವ್ರದ್ದು ಸರಿ ಅನ್ಸುತ್ತೆ, ಇನ್ನೊಬ್ರ ತರ ನೋಡಿದ್ರೆ ಅವ್ರದ್ದು ಸರಿ ಅಂತ ಅನ್ಸುತ್ತೆ. ಬಟ್ ನೀವೇ ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಬ್ರು ಕೆಲವೊಂದೊಂದ್ ತರ ಮಾತಾಡ್ತಾ ಇದ್ದಾರೆ. ಸೊ ಅವ್ರವ್ರ ಜಾಗದಲ್ಲಿ ನಾವು ಅವ್ರವ್ರ ಸ್ಥಳದಲ್ಲಿ ನಿಂತ್ಕೊಂಡು ನೋಡಿದಾಗ ಅವರೇ ಸರಿ ಅಂತ ಅನ್ಸುತ್ತೆ. ಬಟ್ ಅದಕ್ಕೇನೆ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಾಗಿರೋದು, ಬುದ್ಧಿ ಉಪಯೋಗಿಸ್ಬಿಟ್ಟು ನಾವು ಯಾವ್ದಕ್ಕೋಸ್ಕರ ನಾವು ಹೋರಾಡ್ತಾ ಇದೀವಿ, ಯಾವ್ದು ನಮ್ದು ಇಂಟೆನ್ಷನ್ ಮೇಯ್ನು, ಅದನ್ನ ನಾವು ಮೊದಲು ಯೋಚನೆ ಮಾಡ್ಬೇಕಾಗಿದೆ. ನಮ್ದು ಯಾವ್ದೇ ವ್ಯಕ್ತಿ ಕೂಡ ಅಲ್ಲ, ಯಾವ್ದೇ ಸ್ಥಳ ಕೂಡ ಅಲ್ಲ, ನಮಗೆ ಮೇಯ್ನ್ ಆಗಿ ಸಿಗ್ಬೇಕಾಗಿರೋದು ನ್ಯಾಯ. ಸೊ ಅದ್ರ ಪರ ಓಡಾಡೋಣ. ಬಟ್ ಅದನ್ನ ಬಿಟ್ಬಿಟ್ಟು ನಾವು ಅದು ಇದು ಇಂಟೆನ್ಷನ್, ಅವ್ನು ಇನ್ನೊಂದು ಅವನು ಮುಸ್ಲಿಂ, ಅವ್ನು ವಿಡಿಯೋ ಮಾಡಿದಾನೆ, ಅವ್ನು ಮಾಡಿದ್ದು ತಪ್ಪು, ಆ ತರ ಇದನ್ನೆಲ್ಲ ನಮ್ ತಲೆ ಹಿಡ್ಕೊಂಡು ನಾವು ಯಾವಾಗ ಯೋಚನೆ ಮಾಡ್ತೀವಿ, ಸೊ ಅವಾಗ ನಮ್ ತಲೆ ಇದೇ ತರ ಬರುತ್ತೆ. ಏನಂದ್ರೆ ಅವ್ನ್ ದುಡ್ಡು ತಗೊಂಡೇ ಮಾಡಿದಾನೆ, ಅವ್ನ್ ದುಡ್ಡಿಗೋಸ್ಕರನೇ ಮಾಡಿದಾನೆ, ಅವ್ನ್ ಪಬ್ಲಿಸಿಟಿಗೋಸ್ಕರ ಮಾಡಿದಾನೆ, ಅವ್ನ್ ಫಾಲೋವರ್ಸ್ ಏನಾದ್ರು, ಅವ್ನ್ ಸಬ್ಸ್ಕ್ರೈಬರ್ಸ್ ಏನಾದ್ರು, ಅವ್ನ್ ವ್ಯೂಸ್ಗೋಸ್ಕರ ಮಾಡಿದಾನೆ, ಅವ್ನ್ ಈ ತರ ಎಲ್ಲ ಮಾಡಿದಾನೆ ಅಂತ ಹೇಳ್ಬಿಟ್ಟು ತಲೆಯಲ್ಲಿ ಬಂದೇ ಬರುತ್ತೆ. ಆದ್ಮೇಲೆ ಇನ್ನೊಂದು, ಅವ್ನ್ ಇದ್ರಲ್ಲೇನೆ ಎಷ್ಟು ನ್ಯಾಯ ಅಧರ್ಮಗಳು, ಅಂದ್ರೆ ಎಷ್ಟೋ ಕೃತ್ಯಗಳು ನಡೀತಿದೆ, ಎಷ್ಟೋ ರೇಪ್ಗಳು ನಡೀತಿದೆ, ಏನೇನೆಲ್ಲ ಆಗಿದೆ, ಅವ್ನ್ ಅದನ್ನ ಮಾಡ್ಬೋದಿತ್ತು, ಅದನ್ನೆಲ್ಲ ತಲೆಲ್ಲ ಬಿಟ್ಬಿಟ್ಟು ನಮಗೆ ಇವಾಗ ಏನ್ ಸಿಗ್ಬೇಕು, ನಮಗೆ ಸಿಗ್ಬೇಕಾಗಿರೋದು ನ್ಯಾಯ. ಇದ್ರ ಬಗ್ಗೆ ನಾವು ಸ್ವಲ್ಪ ಕರೆಕ್ಟ್ ಆಗಿ ಯೋಚನೆ ಮಾಡಿದ್ರೆ ತಪ್ಪಿಗಸ್ತ ಯಾರು ಇರ್ತಾನೆ, ನಾವು ಎಲ್ಲಿ ಹೋದ್ರೆ ನಮಗೆ ನ್ಯಾಯ ಸಿಗ್ಬೋದು, ಆ ತರ ಎಲ್ಲ ಕುತ್ಕೊಂಡು ಯೋಚನೆ ಮಾಡಿದಾಗ ನಮ್ಗೆ ಕರೆಕ್ಟ್ ಆದಂತ ನ್ಯಾಯ ಸಿಕ್ಕೇ ಸಿಗುತ್ತೆ. ನೀವಿವಾಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಅಷ್ಟೇ ಯೋಚನೆ ಮಾಡ್ತಿರೋ ರೀತಿನೇ ಚೇಂಜು, ಯೋಚನೆ ಮಾಡ್ಬೇಕಾಗಿರೋ ರೀತಿನೇ ಸ್ವಲ್ಪ ಯೋಚನೆ ಮಾಡ್ತಾ ಇಲ್ಲ. ಎಲ್ರು ಕೂಡ ಅವ್ರದೇ ಆದಂತ ಅವ್ರ ಇಂಟೆನ್ಷನ್ ಇಂದ ಯೋಚನೆ ಮಾಡ್ತಾ ಇದಾರೆ. ಇವಾಗ ಬೇಕಾದಂತ ರೀತಿಲಿ ಯೋಚನೆ ಮಾಡ್ತಾ ಇಲ್ಲ. ಯಾಕಂದ್ರೆ ಕೆಲವ್ರು ನೋಡಿದ್ರೆ ನೀನ್ ತಪ್ಪು ನೀನ್ ಸರಿ ಅಂತ ಹೇಳ್ತಾ ಇದಾರೆ, ಇನ್ನು ಕೆಲವ್ರು ನೋಡಿದ್ರೆ ನೀನ್ ತಪ್ಪು ನೀನ್ ಸರಿ ಅಂತ ಹೇಳ್ತಾರೆ, ಇನ್ನು ಕೆಲವರು ಸಮೀರ್ MD video ಮಾಡಿರೋದೇ ತಪ್ಪು ಅಂತ ಹೇಳ್ತಾ ಇದಾರೆ. ಈ ತರ ಎಲ್ಲ ಆಗ್ತಾ ಹೋದ್ರೆ ನ್ಯಾಯ ನಿಜವಾಗ್ಲೂ ಸಿಗೋದಕ್ಕೆ ಸಾಧ್ಯನಾ? ಇಲ್ಲಾಂದ್ರೆ ಸಮೀರ್ MD ಈ ವಿಡಿಯೋ ಮಾಡ್ಲಿಲ್ಲ ಅಂದಿದ್ರೆ ಈ ತರ ಧ್ವನಿನ ಎತ್ತುತ್ತಾ ಇದ್ರ? ಪ್ರತಿಯೊಬ್ರು ಕೂಡ ಎಷ್ಟೋ ಜನ ಈ ವಿಡಿಯೋ ಮಾಡಿದ್ಮೇಲೆ ಎಷ್ಟೋ ಜನ ಧ್ವನಿನ ಎತ್ತಿದ್ದಾರೆ, ಎಷ್ಟೋ ಜನ ಮಾತಾಡಿದ್ದಾರೆ, ಯಾರು ಮಾತಾಡಲ್ಲ ಯಾರು ಹೇಳಲ್ಲ ಅನ್ನೋರನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ, ನೋಡಿ ಅಂತ ಹೇಳ್ಕೊಂಡಿದ್ದಾರೆ. ಈ ರೀತಿ ಮಾಡಿಲ್ಲ ಅಂದಿದ್ರ ಇದಕ್ಕೊಂದು ಹುರುಪು ಬಂದಿರ್ತ?
ಯಾವುದೇ ಕಾರಣಕ್ಕೂ ಈ ರೀತಿ ಹುರುಪುನ ಯಾವುದೇ ಕಾರಣಕ್ಕೂ ಬರ್ತಾನೆ ಇರ್ಲಿಲ್ಲ. ಏನಂದ್ರೆ ಹಿಂಗೆ ಆಗ್ಲಿ, ಆಗೋಯ್ತು, ಹೋಗ್ಬಿಡ್ಲಿ, ಬಿಟ್ಟೋಯ್ತು, ಹೋಗ್ಬಿಡ್ಲಿ ಅಂತ ಹಿಂಗೆ ಎಲ್ಲರೂ ಯೋಚನೆ ಮಾಡೋರು. ಇದೇ ತರ ನಾವು ನೀವು ಎಲ್ಲಾ ಕುತ್ಕೊಂಡು ಯೋಚನೆ ಮಾಡಿದ್ರೆ ಆ ಹೆಣ್ಮಗುಗೆ ನ್ಯಾಯ ಸಿಗೋದು ತುಂಬಾ ಕಷ್ಟ. ಈ ರೀತಿ ನಾವು ಮತ್ತೆ ಕಿತ್ತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ತಪ್ಪಿತಸ್ಥ ಸೇಫ್ ಆಗ್ತಾನೆ ಅಂಡ್ ಯಾರೋ ಅಮಾಯಕ ಬಲಿ ಆಗ್ತಾನೆ. ಈಗ ಆಗಿರೋದಲ್ಲ, ಇನ್ನು ಮುಂದೆನೂ ಅದೇ ಆಗುತ್ತೆ, ಇದು ಮುಂದೆನೂ ಅದೇ ಆಗುತ್ತೆ. ಅಂಡ್ ಅಮಾಯಕರು ಪಾಪ ಬಲಿ ಆಗ್ತಾರೆ. ಯಾಕಂದ್ರೆ ಕಾಣದ ಕೈಗಳು ತುಂಬಾ ಇರುತ್ತೆ, ಅವರಿಗೆ ಮೇನ್ ಆಗಿ ಶಿಕ್ಷೆ ಆಗ್ಲೇಬೇಕು. ನಾವು ಸ್ವಲ್ಪ ಬುದ್ಧಿ ಉಪಯೋಗಿಸಿ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಾಂದ್ರೆ ಹಿಂಗೆ ಆಯ್ತು ಅಂದ್ರೆ ಇನ್ನು ಹಿಂಗೆ ಇನ್ನು ಮುಂದೆ ಹೊರದ್ ಬಿಡುತ್ತೆ. ಈಗ soujanya ಕೇಸಿಂದ ಸ್ವಲ್ಪ ಆಚೆ ಬಂದ್ರೆ ಇವಾಗ ಆಗ್ತಾ ಇರೋದು ದೇವ್ರನ್ನ ನಿಂದನೆ ಮಾಡ್ತಾ ಇದ್ದೀರಾ, ದೇವ್ರನ್ನ ಮುಂದೆ ಎಳಿತಾ ಇದ್ದೀರಾ, ನೀನು ನ್ಯಾಯ ಕೊಡ್ತಾ ಇಲ್ಲ, ನ್ಯಾಯ ಕೊಡಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಆ ತರ ನ್ಯಾಯ ಕೊಡ್ತಾ ಇಲ್ಲ, ಕೊಡಿಸ್ತಾ ಇಲ್ಲ ಅಂದಿದ್ರೆ 12 ವರ್ಷ ಆದ್ಮೇಲೆ, 12-13 ವರ್ಷ ಆದ್ಮೇಲೆ ಇವಾಗ ಮತ್ತೆ ಆ ವಿಷಯ ಮತ್ತೆ ಬಯಲಿಗೆ ಬರ್ತಾ ಇರ್ಲಿಲ್ಲ. ಓಕೆನಾ? ಇವಾಗ ಎಲ್ಲದಕ್ಕೂ ನಮ್ ಕರ್ಮ, ಎಲ್ಲದಕ್ಕೂ ನಾವ್ ಮಾಡಿದಂತ ಕರ್ಮ ಉತ್ತರ ಕೊಟ್ಟೆ ಕೊಡುತ್ತೆ. ಯಾರು ಮಾಡಿರ್ತಾನೆ ಅವನಿಗೆ ಶಿಕ್ಷೆ ಹಾಗೆ ಆಗುತ್ತೆ. ಎಷ್ಟೋ ಆದಂತ ತಪ್ಪುಗಳು, ಎಷ್ಟೋ ಆದಂತ ಕೃತ್ಯಗಳು ಏನೇನೇ ಆಗಿರ್ಬೋದು, ಕೆಟ್ಟ ಏನೇನೇ ನಡೆದಿರ್ಬೋದು, ಆದ್ರೆ ಎಲ್ಲದಕ್ಕೂ ದೇವರು ಶಿಕ್ಷೆ ಕೊಟ್ಟಿದ್ದಾನೆ. ಆದ್ರೆ ಇದೊಂದು ವಿಷಯದಲ್ಲಿ ಸ್ವಲ್ಪ ದೇವರು ಕೊಡುದು ಸ್ವಲ್ಪ ಯಾಕೋ ಲೇಟ್ ಆಗ್ತಾ ಇದೆ. ಬಟ್ ಆದ್ರೂ ಆ ದೇವರು ಇದಕ್ಕೆ ಉತ್ತರನ ಕೊಡ್ತಾನೆ, ಇದಕ್ಕೆ ಶಿಕ್ಷೆನ ಕೊಡ್ತಾನೆ, ಇದಕ್ಕೆಲ್ಲದಕ್ಕೂ ಅಂತ್ಯನ ನೀಡೇ ನೀಡ್ತಾನೆ. ನಾವು ಏನೇ ಕಳ್ಕೊಂಡ್ರು ನಮ್ಮ ನಂಬಿಕೆನ ಯಾವತ್ತೂ ಕಳ್ಕೊಬಾರ್ದು. ಯಾಕಂದ್ರೆ ನಾವು ತುಂಬಾ ಚಿಕ್ಕದ್ರಾಗಿಂದ ಹಿಡಿದು ಅವಾಗಿಲಿಂದನೂ ಆ ದೇವ್ರನ್ನ ತುಂಬಾ ಪವಿತ್ರ, ಆ ಜಾಗ ತುಂಬಾ ಪವಿತ್ರ ಸ್ಥಳ ಅಂತ ಹೇಳ್ಕೊಂಡು ಕೇಳ್ಕೊಂಡು ಅಲ್ಲಿಗೆ ಹೋಗಿ ಇರ್ಬೇಕಾದ್ರೂ ಅಷ್ಟೇ ಪವಿತ್ರವಾಗಿ, ಅಷ್ಟೇ ಶುಚಿ, ಅಲ್ಲಿ ಹೆಂಗ್ ಕಟ್ಟುನಿಟ್ಟಾಗಿರ್ಬೇಕು ಆ ರೀತಿ ನಾವು ಅಲ್ಲಿ ಇದೀವಿ. ಸೊ ಅದಕ್ಕೆಲ್ಲ ಧಕ್ಕೆ ಬರೋದು ಬೇಡ. ನಾವು ನಂಬದಂತ ದೇವ್ರು ನಮ್ಮನ್ನ ಯಾವುದೇ ಕಾರಣಕ್ಕೂ ನಮ್ಮನ್ನ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಸಲ ನಮಗೆ ಮನವರಿಕೆ ಆಗಿದೆ, ಎಷ್ಟೋ ಸಲ ಅದು ನಮಗೆ ನಡೆದಿದೆ. ಸೊ ಈ ವಿಷಯದಲ್ಲಿ ಯಾಕೆ ನಾವು ತಾಳ್ಮೆನ ಕಳ್ಕೋಬೇಕು? ನಮಗೂ ಕೂಡ ಎಲ್ರಿಗೂ ಕೂಡ ಸೌಜನ್ಯಗೂ ಕೂಡ ನ್ಯಾಯ ಸಿಕ್ಕೇ ಸಿಗುತ್ತೆ. ಎಲ್ರು ಕೂಡ ಪರಧ್ವನಿ ಎತ್ತಾಗ ಮಾತ್ರ ನ್ಯಾಯ ಸಿಗೋದು. ಸೊ ಎಲ್ರೂ ಕೂಡ ಪ್ರೊಟೆಸ್ಟ್ ಮಾಡೋಣ, ನಮ್ ಕೈಲಿ ಎಷ್ಟು ಆಗುತ್ತೆ ಅಷ್ಟು ನಾವು ಹೋರಾಡೋಣ. ಕೊನೆ ಪಕ್ಷ ನಮ್ಮಿಂದ ಆಗ್ಲಿಲ್ಲ ಅಂದ್ರೂ ಹೋರಾಡೋರಿಗೆ ಪ್ರೋತ್ಸಾಹ ಮಾಡೋಣ. ಅದನ್ನ ಬಿಟ್ಬಿಟ್ಟು ನಮ್ಮಿಂದ ಆಗ್ತಿಲ್ಲ, ನಮ್ಮ ಕೈಲಿ ಆಗಲ್ಲ, ಇದು ಸರಿಯಲ್ಲ, ಇದು ತಪ್ಪು ಅನ್ನೋದು ಮಾಡೋದನ್ನ ದೊಡ್ಡದ ನಿಲ್ಲಿಸ್ಬೇಕು. ಇದನ್ನ ನಿಲ್ಸಿ ನಾವು ಯಾವಾಗ ನಿಲ್ತೀವಿ ಅವಾಗ ನ್ಯಾಯದ ಪರ ನಿಂತಂಗೆ, ಸೌಜನ್ಯಗೆ ನ್ಯಾಯ ಸಿಕ್ಕಂಗೆ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಸ್ವಲ್ಪ ಯಾರು ವಿಡಿಯೋ ಮಾಡಿರ್ತಾನೆ ಅವನಿಗೆ ಸ್ವಲ್ಪ ಪ್ರೋತ್ಸಾಹ ನೀಡ್ತಾರೆ, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ಬಿಟ್ಟು ಒಂದಿನಾನ, ಎರಡ್ ದಿನಾನ, ಒಂದ್ ವಾರನ, ಒಂದ್ ತಿಂಗ್ಳುನ, 2 ತಿಂಗ್ಳುನ ಬೇಕಾದ್ರೆ ಅದನ್ನ ಮುಂದುವರ್ಸ್ತಾರೆ. ಆದ್ರೆ ಅಲ್ಲಿಗೆ ಮಾತ್ರ ಕ್ಲೋಸ್.
ಎಲ್ರು ಕೂಡ ಅವ್ರು ಅವ್ರ ಕೆಲ್ಸದಲ್ಲಿ ಬ್ಯುಸಿ ಆಗ್ತಾರೆ, ಅವ್ರವ್ರ ಪಾಡಿಗಿರ್ತಾರೆ, ನಮಗ್ ಯಾಕ್ ಬೇಕು ಅಂತ ಅನ್ಕೋತಾರೆ. ಓಡಾಡ್ದವನು ಓಡಾಡ್ಕೊಂಡೇ ಬಾಕಿ, ಸುಮ್ನಿದ್ದವನು ಸುಮ್ನಿದ್ದೇ ಬಾಕಿ, ತಪ್ಪು ಮಾಡ್ದವನು ಆರಾಮಾಗಿರ್ತಾನೆ. ಅಷ್ಟೇ ಆಗೋದು ಪ್ರತಿ ಒಂದ್ ಕೇಸಲ್ಲಾದ್ರೂ ಎಲ್ಲಾದ್ರೂ ಅಷ್ಟೇ. ಯಾವ್ದೇ ಏನೇ ನಡೆದ್ರು ಕೂಡ ಎಲ್ಲಾ ಟೈಮಲ್ಲೂ ಇದೇ ಆಗ್ತಾ ಇರೋದು. ಎಷ್ಟೋ ವಿಷಯಗಳು ಇವಾಗ ನೀವೇ ನೋಡ್ಬೋದು, ಇನ್ನು ನೀವು ನೋಡ್ತೀರಾ ಆರಾಮಾಗಿ. ಅಂದ್ರೆ ಇದೊಂದ್ ವಿಷಯ ಅಂತಲ್ಲ, ನೀವು ನೋಡಿರ್ಕೊಂಡು ಬಂದಿರಬಹುದು. ಕೆಲವೊಂದ್ ವಿಷಯಗಳನ್ನ ನೀವು ಗಮನಿಸಿ, ಎಲ್ಲದೂ ಕೂಡ ಒಂದು ಸ್ವಲ್ಪ ದಿನ ಅಷ್ಟೇ ಸದ್ದಿರುತ್ತೆ, ಅಷ್ಟೇ ದಿನ ಮಾತಾಡ್ತಾರೆ. ಬಟ್ ಅದಾದ್ಮೇಲೆ ಎಲ್ಲ ಕೂಡ ತನ್ನಿಂತಾನೆ ತಣ್ಣಗಾಗುತ್ತೆ. ಅದಾದ್ಮೇಲೆ ಆರಾಮಾಗಿರ್ತಾನೆ ತಪ್ಪು ಮಾಡ್ದವನು, ಅಷ್ಟೇ ಆಗ್ತದೆ. ಯಾರೊಬ್ಬ ಧ್ವನಿ ಎತ್ತಿರ್ತಾನೆ, ಅವನಿದನು ಅವನು ಸ್ವಲ್ಪ ಮಾತಾಡ್ತಾನೆ, ಅವನು ಇದ್ ಮಾಡ್ತಾನೆ, ಓ ನಾವ್ ಎಷ್ಟ್ ಮಾಡಿದ್ರು ಅಷ್ಟೇ ಅಂತ ಅವನ್ ತಲೆಲೂ ಬಂದ್ಬಿಡುತ್ತೆ, ಜೊತೆಲಿದ್ದವರಿಗೂ ಹಂಗೆ ಅಂತ ಅನ್ಸ್ಬಿಡುತ್ತೆ. ಕೆಲವರು ಹಂಗೆ ಸುಮ್ನೆ ಆಗ್ಬಿಟ್ಟು ಆ ಕೆಲ್ಸನು ಸಮಾಧಾನ ಆಗ್ಬಿಡುತ್ತೆ. ಅಂದ್ರೆ ಅದನ್ನು ಅಲ್ಲಿಗೆ ಮುಗ್ದೋಗ್ಬಿಡುತ್ತೆ. ಸೊ ಇದು ಆಗ್ಬಾರ್ದು, ಇದು ಆಗ್ಬಾರ್ದು. ದಯವಿಟ್ಟು ನಿಮ್ಮಿಂದ ಎಷ್ಟು ಆಗುತ್ತೆ, ನಿಮ್ಮಿಂದ ಎಷ್ಟು ಸಹಾಯ ಮಾಡೋಕ್ಕಾಗುತ್ತೆ, ಇಲ್ಲಾಂದ್ರೆ ಯಾರು ಹೋರಾಡ್ತಾ ಇದ್ದಾರೆ ಅವ್ರಿಗಂತೂ ಸ್ವಲ್ಪ ನೀವು ಯಾಕ್ ಬೇಕು ಹಂಗೆ ಹಿಂಗೆ ಅಂತೆಲ್ಲ ಹೇಳೋದನ್ನ ಬಿಟ್ಬಿಟ್ಟು ಮಾಡಿ, ನಾವಿರ್ತೀವಿ, ನಾವು ನೋಡ್ತೀವಿ, ನಾವು ನಿಮ್ ಜೊತೆ ಇರ್ತೀವಿ, ಯಾವಾಗ್ಲೂ ನಿಮ್ ಜೊತೆನೇ ಇರ್ತೀವಿ, ಯಾವಾಗ್ಲೂ ನಿಮ್ ಜೊತೆ ಇರ್ತೀವಿ, ನಮ್ಮಿಂದ ಎಷ್ಟು ಆಗುತ್ತೆ ಅಷ್ಟು ನಾವು ಹೆಲ್ಪ್ ಮಾಡ್ತೀವಿ ಅನ್ನೋದನ್ನ ನಮ್ ತಲೆಯಲ್ಲಿ ಬಂದು ನಾವು ಅವರಿಗೆ ಯಾವಾಗ ತಿಳಿ ಹೇಳ್ತೀವಿ, ಅವಾಗ ನಮಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿವರೆಗೂ ನಾವು ಯಾವಾಗ ತಲುಪ್ತೀವಿ ಅವಾಗ ನಮಗ್ ನ್ಯಾಯ ಸಿಗುತ್ತೆ. ಇಲ್ಲಿವರೆಗೂ ಯಾವಾಗ ನಾವು ತಲುಪಲ್ಲ, ಯಾವಾಗ ಹಿಂಜರಿತೀವಿ, ಅವಾಗಂತೂ ನಮ್ಗೆ ಏನದು ಅನ್ಯಾಯ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಷ್ಟೇ.